Subscribe this best news channel Suddi Vahini.
ಸ್ವಾತಂತ್ರ್ಯ. ಪೊಲೀಸರ ಬಂದೂಕಿನಿಂದ ಸಿಕ್ಕೇ ಇಲ್ಲೋ ಸ್ವಾತಂತ್ರ್ಯ. ಪೊಲೀಸರ ಬಂದೂಕಿನಿಂದ ಸಿಕ್ಕೇ ಇಲ್ಲೋ ಸ್ವಾತಂತ್ರ್ಯ. ನಮ್ಮ ಕಷ್ಟ ನಾವೇಳಿದ್ರ ದೇಶ ದ್ರೋಹಿ ಅಂತಾರೋ. ನಮ್ಮ ಕಷ್ಟ ನಾವೇಳಿದ್ರ ದೇಶ ದ್ರೋಹಿ.
ಜಾರಿಯಾಗಲಿ, ಜಾರಿಯಾಗಲಿ.
ನಾವು ಅದು ಬೆಂಬಲ
ಅಣ್ಣ,
ಈಗ ಕ್ವಶನ್ ಹಾಕಕ್ಕೆ ಟೈಮ್ ಇಲ್ಲ.
ನಿಂಗಪ್ಪಣ.
ಏನಾಯ್ತು, ಇಪ್ಪತ್ತರಿಂದ ಇಪ್ಪತ್ತೈದು ದಿವಸ ಮೊದಲೇ ಕೊಡ್ಬೇಕು ನಾವು.
ಹಿಂಗ್ ಹಿಂಗ್ ಬರ್ರಿ ಅಂದ್ರೆ ಎಲ್ಲಾರು. ಹಾ.
ನಿಮ್ದೇ ಸರ್ಕಾರ ಐತಿ, ನೀವು ದಯಮಾಡಿ ನಿಮ್ಮ ಕೈ ಮುಗಿದು ಕೇಳ್ಕೊಂತೀವಿ. ಯಾಕಂದ್ರೆ ಮೂವತ್ತು ವರ್ಷ ಇದಕ್ಕೆ ಎಷ್ಟೋ ಮಂದಿ ನಮ್ಮ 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 ಸಮಾಜದ ಕೈಕಾಲು ಮುರ್ಕೊಂಡ್ರೆ ಸತ್ತು ಹೋಗ್ಯಾರ ಎಂಟು ಮಂದಿ. ಅದಕ್ಕೆ ಇನ್ ಇನ್ನೂ ಇದು ನಮ್ಮ ಮುಂದೆ ಮುಂದಕ್ಕೆ ಹಾಕ್ಬೇಡ್ರಿ. ಇದೇ ಅಧಿವೇಶನದಾಗ ಆದ್ರೂ ನಿಮ್ಮದು ಫೋಟೋ ಇಟ್ಕೊಂಡು ಪೂಜೆ ಮಾಡ್ತೀವಿ ನಮ್ಮ ಮನ್ಯಾಗ ನಾವು. ಸಿದ್ದರಾಮಯ್ಯ ಸರ್ದು ನಿಮ್ಮದು ನಮ್ಮ ತಾಲೂಕಲ್ಲಿ ಇದೇ ಅಧಿವೇಶನ ಆದ್ರ ಇಡೀ ಮಾದಿಗ ಸಮಾಜ ನಿಮ್ಮ ಫೋಟೋ ಇಟ್ಕೊಂಡು ನಮ್ಮ ಮನ್ಯಾಗ ಪೂಜೆ ಮಾಡ್ತೀವಿ. ಯಾಕಂದ್ರೆ ಅಷ್ಟು.
ನಂತರದಲ್ಲಿ ನಾಗಮೋಹನ್ ದಾಸ್ ಅವ್ರ ನೇತೃತ್ವದಲ್ಲಿ ಒಂದು ಸಮಿತಿ ಆಯಿತು. ಆ ಸಮಿತಿಗಳಿಗೆ ಇನ್ನೂ ಅದು ಕಾರ್ಯಾರಂಭ ಮಾಡಬೇಕಾಗಿದೆ. ಒಂದು ಯಾವುದೇ ಒಳ ಮೀಸಲಾತಿ ಜಾರಿ ಮಾಡುವ ಪೂರ್ವದಲ್ಲಿ ಈಗಾಗಲೇ ಬಹಳ ದೊಡ್ಡ ಪ್ರಮಾಣದಲ್ಲಿ ಚರ್ಚೆಯಾಗಿ ಒಂದು ಅಂತಿಮ ಹಂತಕ್ಕೆ ಬಂದಿದೆ. ಆ ಅಂತಿಮ ಹಂತ ಸರ್ಕಾರ ತೆಗೆದುಕೊಳ್ಬೇಕಾದ್ರೆ ನಿಮ್ಮ ಪರವಾಗಿ ಧ್ವನಿ ಎತ್ತಕ್ಕಂಥದ್ದು ನನ್ನ ಕರ್ತವ್ಯ. ಆ ಕರ್ತವ್ಯನ ಮಾಡ್ತೀನಿ ಅನ್ನುವಂಥ ಮಾತನ್ನು ಹೇಳುವುದರೊಂದಿಗೆ ತಾವೇನು ಇವತ್ತು ಹೋರಾಟ ಮಾಡಕತ್ತೀರಿ, ನೀವು ನಿಮ್ಮ ಹಕ್ಕಿಗಾಗಿ ಮಾಡತ್ತೀರಿ ಹೊರತಾಗಿ ಬೇರೆ ವ್ಯವಸ್ಥೆ ಅಲ್ಲ. ನಿಮ್ಮ ಸಮಾಜಗಳಲ್ಲಿ ಕೆಲವು ಪರ ವಿರೋಧಗಳು ಕೆಲವು ಇದ್ದು, ನಿಮ್ಮ ಸಮಾಜ ನಿಮ್ದಲ್ಲ, ಬೇರೆ ಬೇರೆ ಸಂಘಟನೆಗಳಿಂದ ಇವತ್ತು ಎಲ್ಲ ಕಡೆ ಒಂದು ಕಡೆಯಾಗಿ ಕೊಡಬೇಕು ಅನ್ನುವಂಥ ತೀರ್ಮಾನಕ್ಕೆ ಆಗಲೇ ತೆಗೆದುಕೊಂಡು ಮೊನ್ನೆ ಸಂಪುಟ ಸಭೆಯಲ್ಲಿ ಕೂಡ ಇದ್ರ ಬಗ್ಗೆ ಚರ್ಚೆಯಾಗಿ ಒಂದು ಅಂತಿಮ ನಿರ್ಣಯಕ್ಕೆ ಬಂದದ್ದು. ಅದು ಚರ್ಚೆಗೆ ಬರಲಿ, ನಾನು ನಿಮ್ಮ ಪರವಾಗಿ ಧ್ವನಿಯಾಗಿರ್ತೀನಿ ಅನ್ನೋದನ್ನ ಎಲ್ಲರಿಗೂ ಗೊತ್ತೈತಿ. ಆ ಪ್ರಕಾರ ನಾ ಇರ್ತೀನಿ.